ನಮಸ್ಕಾರ ರೈತ ಬಂದವರೇ, ಇವತ್ತು 5ನೇ ತಾರೀಕು. ಶುಂಠಿಲಿ ಎಲೆ ಚುಕ್ಕೆ ರೋಗ ಮತ್ತು ನೋಡಿ ಬೆಂಕಿ ರೋಗ, ಅಂದರೆ ಇಲ್ಲಿ ಬೆಂಕಿ ರೋಗ, ಇದು ಬೆಂಕಿ ರೋಗ ಮತ್ತು ಎಲೆ ಚುಕ್ಕಿ ರೋಗ ಇರೋಂಥದ್ದು. ಇದಕ್ಕೆ ಇವತ್ತು ಸ್ಪ್ರೇ ಮಾಡ್ತಾಯಿದ್ದೀವಿ. ಇದ್ರ ಜೊತೆಗೆ ಒಂದು ಡೆವಲಪ್ಮೆಂಟು ಮತ್ತು ಹುಳದ್ದು ಹುಳಗಳ ಸಾಯಂಥ ಒಂದು ಮೆಡಿಷನ್ನು ಮತ್ತು ಮಳೆ ಬಂದರೂ ಏನೂ ಆಗಬಾರ್ದು ಅಂತ ಗಮ್ಮು. ಇದು ಔಷಧಿ ನಿನ್ನೆಯಿಂದ 3 ಎಕರೆಗೆ ಮಾಡ್ದೋ, ನಿನ್ನೆ 2 ಎಕರೆಗೆ ಮಾಡಿದ್ವಿ. ಇವತ್ತು 1 ಎಕರೆ ಬ್ಯಾಲೆನ್ಸ್ ಇತ್ತು. ಇವತ್ತು ನಮಗೆ ಸ್ವಲ್ಪ ಹುಷಾರು ತಪ್ಪೋಗ್ಬಿಟ್ಟು ಸ್ಪ್ರೇ ಮಾಡೋಕ್ಕಾಗದೇ ಇರೋ ಕಾರಣ ನಮ್ಮ ಸ್ನೇಹಿತರು ಬಂದು ಸಹಾಯ ಮಾಡ್ತಾಯಿದ್ದಾರೆ. ಪಾಪ ರೈತರು ರೈತರಿಗೆ ಸಹಾಯ ಮಾಡೋದ್ರಲ್ಲಿ ಸೂಪರು. ಒಂದೊಂದು ಬ್ಯಾರೆಲ್ಲು ಮುಗೀತದು, ಇನ್ನೇನು ಇನ್ನೊಂದು 10 ನಿಮಿಷ ಆದರೆ ಎಲ್ಲ ಕ್ಲೋಸ್ ಆಯ್ತದೆ. ನಾವು ಇವತ್ತು ಯೂಸ್ ಮಾಡಿರೋಂಥ ಬಳಸಿರೋಂಥ ಔಷಧಿ ಇದು, ಇದೊಂದು, ಇದು ಹೆಡ್ಡರು ಮತ್ತು ಅದು ಹುಳದ ಔಷಧಿ ಮೇಲ್ಗಡೆ ಇರೋಂಥದ್ದು. ಇದು ಹುಳದ ಔಷಧಿ, ಹುಳಕ್ಕೆ ಜೀರಿಗೆ ಕಾಳು ಥರ ಇರ್ತದೆ. ಮತ್ತು ಇದು ಗಮ್ಮು, ಮಳೆ ಗಿಳೆ ಏನಾರು ಬಿದ್ದರೂ ತಡೆಯಂಥ ಇದು. ಇವು 4 ಮತ್ತು ಗಮ್ ಸೇರಿ 5 ಇವು ಸೇರಿಸಿ ಸ್ಪ್ರೇ ಮಾಡಿದ್ದೀವಿ. ಇದು ಹೆಡ್ಡರ್ ಬಂದು ಬೆಂಕಿ ರೋಗ ಮತ್ತು ಎಲೆ ಚುಕ್ಕೆ ರೋಗ ಅದೆಲ್ಲವನ್ನು ಮೇಂಟೈನ್ ಮಾಡೋಂಥದ್ದು. ಇದು ಡೆವಲಪ್ಮೆಂಟ್ಗೆ ಸ್ವಲ್ಪ ನಮ್ಮದು ಡೆವಲಪ್ಮೆಂಟು ಈ ಥರ ಇದೆ, ಸ್ಪ್ರೇ ಮಾಡ್ತಾ ಇರೋಂಥದ್ದು. ಸ್ವಲ್ಪ ಈ ವರ್ಷ ಪ್ರತಿ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಕಂಡಮ್ ಆಗಿಬಿಡ್ತು ನಮ್ಮ ಶುಂಠಿ. ಏಕೆಂದರೆ ಬೆಂಕಿ ರೋಗ ಮತ್ತು ಎಲೆ ಚುಕ್ಕಿ ರೋಗ ಮತ್ತು ಡೆವಲಪ್ಮೆಂಟ್ ಆಗೋದ್ರಲ್ಲಿ ಒಂದು ಸ್ವಲ್ಪ ಹಿಂದೆ ಆಗ್ಬಿಟ್ಟಿದ್ದೀನಿ. ಅದು ತುಂಬ ಬೇಸರ ಸಂಗತಿ ಆಗ್ಬಿಟ್ಟೈತೆ ನಮಗೆ. ಏನಂತಂದರೆ ನಾವು ಫೆಬ್ರವರಿ 26ನೇ ತಾರೀಕಲ್ಲಿ ಹಾಕಿದ್ದು. ಸ್ವಲ್ಪ ಆಗ ಬಿಸಿಲು ತುಂಬ ಬಿಸಿಲಿತ್ತು, ಆದ್ದರಿಂದ ಹೆವಿ ಬಿಸಿಲಾಗ್ಬಿಟ್ಟು ಟೆಂಪ್ರೇಚರ್ ಬೇರೆ ನಮ್ಮ ಮೈಸೂರು ಭಾಗದಲ್ಲೇ ಉತ್ತರ ಕರ್ನಾಟಕದಂತಹ ಒಂದು ಟೆಂಪ್ರೇಚರ್ನ ನಾವು ಈ ವರ್ಷ ನೋಡಿದ್ವಿ. ಅದಕ್ಕೋಸ್ಕರ ನಂದು ಮತ್ತು ಇನ್ನೇನೆಂದರೆ ನಮ್ಮದು ಭೂಮಿಲಿ ಫಲವತ್ತತೆ ಕಡಿಮೆ, ಸ್ವಲ್ಪ ಕಮ್ಮಿ ಮರಳು ಭೂಮಿ. ಇದರಿಂದ ಸ್ವಲ್ಪ ಸುಮಾರು ಕುಂದು ಕೊರತೆ ಆಗಿ ಈ ವರ್ಷ ಶುಂಠಿ ಅಂತ ಡೆವಲಪ್ಮೆಂಟ್ ಕಂಡಿಲ್ಲ ನಮ್ಮದ್ರಲ್ಲಿ. ಈ ವರ್ಷ ಭಾಳ ಬೇಜಾರಾಗಿರೋದು. ಆಮೇಲೆ ಇನ್ನೊಂದೇನಂತಂದರೆ ತುಂಬ ಜನ ಶುಂಠಿ ಹಾಕಿದ್ದಾರೆ ಈ ವರ್ಷ. ರೇಟು ಏನಾಯ್ತದೆ ಗೊತ್ತಿಲ್ಲ, ರೇಟ್ ಸಿಗ್ತದೋ ಇಲ್ವೋ ಗೊತ್ತಿಲ್ಲ. ಮಾತ್ರ ಶುಂಠಿ ಬೆಳೆಯೋದು ಯಾರೇನು ಹೇಳ್ಕೊಬೋದು, ಒಂದು ಯುದ್ಧ ಮಾಡಿದಷ್ಟೇ ಕಷ್ಟ. ಏಕೆಂದರೆ ಸ್ಪ್ರೇ ಮಾಡ್ತಾ ಇರಬೇಕು, ಡ್ರೆಂಚಿಂಗ್ ಕೊಡಬೇಕು. ಡ್ರೆಂಚಿಂಗ್ ಏನಿಲ್ಲ, ಒಂದು ಸರಿ ಕೊಟ್ಟರೆ ಸಾಕು. ಒಬ್ಬೊಬ್ರು 2 ಸರಿ 3 ಸರಿ ಕೊಡ್ತಾರೆ, ಒಂದು ಸರಿ ಕೊಟ್ರು ಸಾಕು. ಮತ್ತು ಒಂದೆರಡು ಸರಿ ಗೊಬ್ಬರ ಹಾಕಿ ಒಂದು 5-6 ಸ್ಪ್ರೇ ಮಾಡಲೇಬೇಕು, ಮಾಡ್ತಾ ಇರಬೇಕು. ಮತ್ತು ಮೇನು ಕೊಳೆ ರೋಗ ಬರದೇ ಇರೋಂಥದ್ದನ್ನ ನೋಡ್ತಾ ಇರಬೇಕು. ಈ ಕೊಳೆ ರೋಗ ಬಂದರೆ ಇದು ಒಂಥರ ಹಬ್ಬುವಿಕೆ, ಒಂದರಿಂದ ಒಂದಕ್ಕೆ ಹಬ್ತಾ ಇರ್ತದೆ. ಅದಕ್ಕೋಸ್ಕರ ಈಗ 5-6 ದಿನದ ಹಿಂದ್ಗಡೆ ಕೊಳೆ ರೋಗಕ್ಕೆ ಔಷಧಿ ಬಿಟ್ಟಿದೆ. ಅದನ್ನು ಕಳೆದ ವೀಡಿಯೋದಲ್ಲಿ ಹೇಳಿದ್ದೀನಿ, ಮತ್ತು ಔಷಧಿಗಳನ್ನ ಹಾಕಿದ್ದೀನಿ ನೋಡಿ. ಇದು ಕೊಳೆ ರೋಗ ಬಂದಿರೋಂಥದ್ದು. ಈ ಕೊಳೆ ರೋಗಕ್ಕೆ ಔಷಧಿ ಬಿಟ್ಟು ಸುಣ್ಣ ಹಾಕಿದ್ವ ಮೇಲ್ಗಡೆ, ಅದು ಇಲ್ಲೇ ಸ್ಟಾಪ್ ಆಗೈತೆ ನೋಡಿ. ಇದ್ರ ಪಕ್ಕದಲ್ಲಿ ಇದು ಕೊಳೆ ರೋಗ ಬಂದು ಇದು ಚೇತರಿಸ್ಕೊತೈತೆ, ಇದು ಹೋಗ್ಬೋದು. ಬಂದು ನೋಡಿ ಇಲ್ಲಿಗೆ ಸ್ಟಾಪ್ ಆಗೈತೆ, ಏನು ತೊಂದರೆ ಮಾಡಿಲ್ಲ. ಇಲ್ಲಿ ಮುಂದಕ್ಕೆ ಹೋಗಕ್ಕೆ ಸ್ಪ್ರೆಡ್ ಆಗಿಲ್ಲ. ಅದು ಬೆಂಕಿ ರೋಗ ಬಿಡಿ, ಅದು ಅಲ್ಲಿ ಕಾಣ್ತಾ ಇರೋದು ಬೆಂಕಿ ರೋಗ, ಸ್ಪ್ರೆಡ್ ಆಗಿಲ್ಲ. ಮತ್ತು ಹಾಗೆ ಒಂದು ನಿಮಿಷ ವೀಡಿಯೋನ ಪಾಸ್ ಮಾಡ್ತೀನಿ, ಏಕೆಂದರೆ ಅಲ್ಲಿ ಮುಂದೆ ಕೊಳೆ ರೋಗ ಬಂದಿರೋದಕ್ಕೆ ಔಷಧಿ ಮಾಡಿದ್ವಲ್ಲ, ಅಲ್ಲಿ ಚಿಗುರು ಹೊಸ ಮೊಳಕೆ ಬರ್ತೈತೆ, ಅದನ್ನು ತೋರ್ಸೋಕ್ಕೋಸ್ಕರ ಪಾಸ್ ಮಾಡ್ತಾಯಿದ್ದೀನಿ, ಬೇರೆ ತಿಳ್ಕೊಬೇಡಿ. ನೋಡಿ ಸ್ನೇಹಿತರೆ, ಇದು ಬಂದು ಮೆಡಿಷನ್ ಹಾಕಿರೋಂಥದ್ದು. ಇದರಲ್ಲಿ ನಾನು ಚಿಗುರು ಬಂದೈತೆ ಅನ್ನಲ್ಲ ಮೊಳಕೆ, ಇದೊಂದು ಮೊಳಕೆ ಬಂದಿರೋಂಥದ್ದು. ಮತ್ತು ಇಲ್ಲಿ ನೋಡಿ, ಇಲ್ಲಿದೆಯಲ್ಲ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಮೊಳಕೆ ಬಂದಿರೋದು. ಮುಟ್ಬಾರ್ದು, ಯಾಕೆಂದರೆ ಒಂದಕ್ಕೊಂದು ಸ್ಪ್ರೆಡ್ ಆಗಿಬಿಡ್ತದೆ, ಅದೊಂದು ಭಯ ಇದರಲ್ಲಿ. ಅದೊಂದು ಮೊಳಕೆ ಬಂದಿರೋಂಥದ್ದು. ಮತ್ತು ಮೆಡಿಷನ್ ಮಾಡಿದ ಪಕ್ಕದಲ್ಲಿ ಇಲ್ಲೊಂದು ಮೊಳಕೆ ಬಂದಿರೋಂಥದ್ದು. ಮತ್ತು ಅಲ್ಲಿ ಒಳಗಡೆ ಮೊಳಕೆ ಬಂದಿರೋಂಥದ್ದು. ಈಗ ವೀಡಿಯೋ ಪಾಸ್ ಮಾಡ್ತೀನಿ, ಇನ್ನೊಂದು ಕಡೆ ಹೋಗ್ತೀನಿ, ಅಲ್ಲೂ ತೋರಿಸ್ತೀನಿ ನೋಡಿ ಬೇಕಾದರೆ ಅಂತಂದರೆ ನಿಮಿಷ. ಇಲ್ಲೂ ನೋಡಿ, ರೋಗ ಬಂದಿತ್ತು, ಮೆಡಿಷನ್ ಮಾಡಿದ ತಕ್ಷಣ ರೋಗ ಸ್ಟಾಪ್ ಆಗಿ ಇಲ್ಲೊಂದು ಹೊಸ ಮೊಳಕೆ ಬಂದೈತೆ, ಈಗ ಚಿಗುರುತ್ತಾ ಇರೋಂಥದ್ದು. ಇದೆಲ್ಲ ರೋಗ ನೋಡಿ, ಇದು ಹೊಸ ಮೊಳಕೆಗಳು ಬಂದು ಇದಕ್ಕೆ ಆಗಲೇ 15 ದಿವಸ ಆಗಿತ್ತು, ಒಂದು ಗರಿ ಬಂದೈತೆ ನೋಡಿ, ಸ್ಟಾಪ್ ಆಗೈತೆ. ಮತ್ತು ಒಳಗಡೆ ನೋಡಿ, ಅಲ್ಲಿ ಕಾಣಿಸ್ತೈತೆ, ಒಳಗಡೆ ಕೈ ಹಾಕಲ್ಲ, ಅಲ್ಲೊಂದು ಮೊಳಕೆ ಐತೆ, ಅದು ಬಂದಿರೋಂಥದ್ದು. ರೋಗದ ಕಡ್ಡಿ ಪಕ್ಕದಲ್ಲೇ ಐತೆ, ಮೊಳಕೆ ಬಂದಿರೋಂಥದ್ದು. ಈ ಥರ ನೋಡಿ, ಈ ಥರ ಔಷಧಿ ಮಾಡೋದ್ರಿಂದ ನೋಡಿ ನೋಡಿ ಇಲ್ಲೇ ನೋಡಿ, ಇದಕ್ಕೊಂದು 10 ದಿನ ಆಗಿತ್ತು. ನೋಡಿ ಕಡ್ಡಿ ಬಿದ್ದೋಗೈತೆ, ಮತ್ತು ಇಲ್ಲೊಂದು ಬೀಳುವಂಥದ್ದಲ್ಲಿದೆ. ಪಕ್ಕದಲ್ಲಿ ಮೊಳಕೆ, ಹೊಸ ಮೊಳಕೆ ಕಾಣಿಸ್ತಾ ಇದೆಯಾ ಇಲ್ಲಿ ನೋಡಿ, ಇದೇ ಮೊಳಕೆ, ಹೊಸ ಮೊಳಕೆ ಬಂದಿರುವಂಥದ್ದು ದನಗಳಿದೆ. ಆದರೆ ಮೊಳಕೆ ಬರ್ತೈತೆ ನೋಡಿ, ಇಲ್ಲೊಂದು ಹೊಸ ಮೊಳಕೆ ನುಕ್ಕೊಂಡು ಬರ್ತೈತೆ ಅಲ್ಲಿ ಸಂದಿಲಿ. ಆದರೆ ನಾವು ಇದನ್ನು ನೆಗ್ಲೆಕ್ಟ್ ಮಾಡ್ದೇ 5 ದಿನಕ್ಕೆ ಇಲ್ಲ 6 ದಿನಕ್ಕೆ ಔಷಧಿ ಮಾಡ್ತಾನೆ ಇರಬೇಕು ಅದೇ ಜಾಗಕ್ಕೆ. ಯಾಕೆಂದರೆ ಹುಳಗಳು ಭಾಳ ಫಾಸ್ಟಾಗಿರ್ತವೆ. ಮತ್ತು ಮಳೆ ರೈನಿ ಸೀಸನ್ ಆಗಿರೋದ್ರಿಂದ, ಮಳೆಗಾಲ ಆಗಿರೋದ್ರಿಂದ ತುಂಬ ತುಂಬ ವೇಗವಾಗಿ ಒಂದರಿಂದ ಒಂದಕ್ಕೆ ಒಂದರಿಂದ ಒಂದಕ್ಕೆ ಹಬ್ಬಿಡ್ತವೆ. ನಮ್ಮದ್ರಲ್ಲಿ ಬೆಂಕಿ ರೋಗ ಜಾಸ್ತಿ ಐತೆ, ಅದಕ್ಕೆ ಇವಾಗ ಸ್ಪ್ರೇ ಮಾಡ್ತಾಯಿದ್ದೀನಿ. ಇನ್ನೊಂದು 10 ದಿವಸದಲ್ಲಿ ರಿಸಲ್ಟ್ ಬರ್ತದೆ. ಆಗೊಂದು ವೀಡಿಯೋ ಮಾಡಾಕ್ತೀನಿ ನೋಡಿ. ರೈತರನ್ನ ಸ್ವಲ್ಪ ಬೆಂಬಲ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೊಸ ರೈತರನ್ನ ಬೆಳೆಸಿ. ಈ ಡಿಂಗುಡಾಂಗ್ ಅಂದ್ಕೊಂಡು ಡ್ರೆಸ್ ಮಾಡ್ಕೊಂಡು ಪೌಡ್ರಸ್ಸನ್ನು ಹಾಕ್ಕೊಂಡು ಸುತ್ತಾಡ್ದು ಕುಣಿದಾಡೋರಿಗೆ ಲೈಕು ಶೇರ್ ಮಾಡ್ತಾರೆ. ದಯವಿಟ್ಟು ನಮ್ಮಂಥ ರೈತರಿಗೂ ಲೈಕು ಶೇರ್ ಮಾಡಿದ್ರೆ ಅತಿ ಹೆಚ್ಚಿನ ವೀಡಿಯೋಗಳನ್ನ ನಮ್ಮದು ಎಲ್ಲ ನೋಡ್ತಾವ್ರೆ ಅಂತ ಅಂದ್ಕೊಂಡು ನಾವು ಹೊಸ್ದಾಗಿ ಮಾಡೋಕ್ಕೆ ನಮಗೂ ಉತ್ತೇಜನ ಬರ್ತದೆ. ದಯವಿಟ್ಟು ಬೆಳೆಸಿ. ಧನ್ಯವಾದಗಳು. ಜೈ ರೈತಾಪಿ ವರ್ಗ.